ಮತ್ತು ತಮಗೆಲ್ಲರಿಗೆ ನಮಸ್ಕಾರಗಳು. ಮನುಷ್ಯ ಅಳವಡಿಸಿಕೊಳ್ಳಬೇಕಾಗಿರುವಂಥ ಗುಣಗಳನ್ನು ಕುರಿತು ನಾವು ನೋಡ್ತಾ ಇದ್ದೀವಿ. ಸದ್ಗುಣಗಳನ್ನು ಅಳವಡಿಸಿಕೊಳ್ಬೇಕು, ದುರ್ಗುಣಗಳನ್ನು ತ್ಯಜಿಸಬೇಕು. ದುರ್ಗುಣಗಳು ನಮ್ಮ ಮನಸ್ಸಿನಲ್ಲಿರುವಂಥ ಹೊಲಸಿದ್ದ ಹಾಗೆ. ನಮ್ಮ ಮನಸ್ಸಿನ ಮೈಲಿಗೆ ಅಂದ್ರೇ ದುರ್ಗುಣಗಳು. ಯಾವ ಮನುಷ್ಯನ ಮನಸ್ಸಿನೊಳಗೆ ದುರ್ಗುಣ ಅನ್ನುವಂಥ ಮಾಲಿನ್ಯ ತುಂಬಿರ್ತದ, ಆ ಮನುಷ್ಯ ಹೇಗೆ ಶಾಂತಿಯಿಂದ ಬದುಕಲಿಕ್ಕೆ ಸಾಧ್ಯ ಅದ? ಎಲ್ಲಿ ಸ್ವಚ್ಛತೆ ಇರ್ತದ, ಎಲ್ಲಿ ಪರಿಶುದ್ಧತೆ ಇರ್ತದ, ಅಲ್ಲಿ ಸಮಾಧಾನ ಇರ್ತದೆ. ಆದ್ದರಿಂದ ಮನಸ್ಸನ್ನು ನಿರ್ಮಲಗೊಳಿಸುವುದು ಅಂದ್ರೆ ಅದರಿಂದ ದುರ್ಗುಣಗಳನ್ನು ಎಲ್ಲ ತೆಗೆದು ಹಾಕುವುದು ಮತ್ತು ಅದರಲ್ಲಿ ಸದ್ಗುಣಗಳನ್ನು ತುಂಬುವುದು, ಇದು ನಾವು ಮಾಡಬೇಕಾಗಿರುವಂಥ ಕೆಲಸ. ಒಂದು ವೇಳೆ ನಮ್ಮಲ್ಲಿ ಬರೀ ದುರ್ಗುಣಗಳೇ ತುಂಬಿದ್ದು ಅಂದರೆ ಅಲ್ಲಿ ನಾವು ಅದರ ಮಾಲಕರು ಇಲ್ಲಂತೆ ಅದರ ಅರ್ಥ. ಬಸವಣ್ಣನವರು ಒಂದು ವಚನವನ್ನು ಹೇಳಿದರು. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಅಂತವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಒಂದು ಮನೆಯದ, ಆ ಮನೆ ಒಳಗಡೆ ಯಜಮಾನ ಇದ್ದ ಅಂದ್ರೆ ಮಣಿ ಮುಂದೆ ಹುಲ್ಲು ಬೆಳೆಗುಡುದಿಲ್ಲ ಆತ, ಮಣಿ ಒಳಗಡೆ ಜಾಡಿ ತುಂಬಗುಡುದಿಲ್ಲ, ಮಣಿ ಮುಂದೆ ಸ್ವಚ್ಛ ಇಡ್ತಾನ, ಮಣಿ ಒಳಗಡೆನೂ ಸ್ವಚ್ಛ ಇಡ್ತಾನ. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ.
ಹೇಗೆ ಒಬ್ಬ ಮನೆ ಯಜಮಾನ ತನ್ನ ಮನೆಯನ್ನು ಸ್ವಚ್ಛಾಗಿ ಇಟ್ಕೊಳ್ತಾನ, ಮನೆಯ ಮುಂದಿನ ಪರಿಸರವನ್ನು ಸ್ವಚ್ಛ ಇಟ್ಟುಕೊಳ್ತಾನ, ಹಾಗೆ ಈಗ ನಮ್ಮ ಶರೀರ ಒಂದು ಅದಲ್ಲ, ಇದು ನಾವು ವಾಸಿಸುವಂಥ ಇದೊಂದು ಮನೆ. ಈ ಮನೆ ಯಜಮಾನರು ನಾವು ಅದೇವಿ. ಈ ಶರೀರವನ್ನು ಸ್ವಚ್ಛ ಇಡಬೇಕು ಅಂದ್ರೆ ಅದರ ಅರ್ಥ ಏನು? ತನುವಿನಲ್ಲಿ ಹುಸಿ ತುಂಬಬಾರದು, ಮನಸ್ಸಿನಲ್ಲಿ ವಿಷಯಗಳ ತುಂಬಬಾರದು. ಮನಸ್ಸಿನಲ್ಲಿ ವಿಷಯಗಳು ತುಂಬಿದು ಅಂದ್ರೆ ಈ ಮನೆ ಹೊಲಸಾಯಿತು ಅಂತ ಅದರ ಅರ್ಥ. ಮತ್ತು ತನುವಿನಲ್ಲಿ ಹುಸಿ ತುಂಬಿತು ಅಂದ್ರೆ ಹೊಲಸಾಗ್ತದ ಅಂತ ತಿಳ್ಕೊಳ್ಬೇಕು. ಸ್ವಚ್ಛತೆ ಬಹಳ ಮುಖ್ಯ ಮನುಷ್ಯನಿಗೆ. ನೀವು ಸುಮ್ಮನೆ ಒಂದು ಮನೆಯಲ್ಲಿ ಪ್ರಯೋಗ ಮಾಡಿ ನೋಡ್ರಿ, ಮನೆಯನ್ನೆಲ್ಲ ಸ್ವಚ್ಛ ಇಟ್ಟು ಅಲ್ಲಿ ಒಂದಿಷ್ಟು ಹೂಗಳನ್ನಿಟ್ಟು ಒಂದು ದೀಪ ಹಚ್ಚಿಟ್ಟಿವಿ ಅಂದ್ರೆ ಆ ಮನೆಯಲ್ಲಿ ಎಷ್ಟು ಸಮಾಧಾನ ಇರ್ತದೆ ಮತ್ತು ಆ ಮನೆ ಶಾಂತಿಯನ್ನು ಕೊಡ್ತದೆ. ಅದೇ ಮನೆಯೊಳಗೆ ನಾವು ವಸ್ತುಗಳನ್ನು ಎಲ್ಲ ಕಡೆ ಚೆಲ್ಲಿ ಕಸ ಗೂಡಿಸಿಲ್ಲ, ಏನೇನೂ ಮಾಡಿಲ್ಲ, ಮನೆ ತುಂಬ ಎಲ್ಲ ದುರ್ವಾಸ ತುಂಬ್ಯದ, ಅಂಥ ಮನೆಯೊಳಗೆ ಇದ್ದೀವಿ ಅಂತಂದ್ರೆ ಮನಸ್ಸಿಗೆ ಹೆಂಗೆ ನೆಮ್ಮದಿ ಹೆಂಗೆ ಆಗೋದು? ಪುರಾಣದಲ್ಲಿ ಹೇಳ್ತಾರ, ಯಾರ ಮನೆ ಸ್ವಚ್ಛ ಇರ್ತದಲ್ಲ ಅವ್ರ ಮನೆಗೆ ಲಕ್ಷ್ಮಿ ಬರ್ತಾಳ ಅಂತ. ಪುರಾಣದಲ್ಲಿ ಒಂದು ಕಥೆ ಅದ. ಈ ದರಿದ್ರತಾ ಅಂತೊಂದದ ಅಲ್ಲ, ಮತ್ತು ಲಕ್ಷ್ಮಿ, ಲಕ್ಷ್ಮಿ ಮತ್ತು ಅಲಕ್ಷ್ಮಿ ಇವರಿಬ್ಬರು ಅಕ್ಕ ತಂಗಿಯರು. ಲಕ್ಷ್ಮಿಯು ಸಮುದ್ರ ಮಂಥನದಿಂದ ಹುಟ್ಟಿಕೊಂಡಳು, ಅಲಕ್ಷ್ಮಿಯು ಸಮುದ್ರ ಮಂಥನದಿಂದ ಹುಟ್ಟಿಕೊಂಡಳು. ಅಲಕ್ಷ್ಮಿ ಅಂದ್ರೆ ಬಡತನದ ದೇವತೆ ಆಕೆ, ದಾರಿದ್ರ್ಯದ ದೇವತೆ. ಈ ಲಕ್ಷ್ಮಿಗೆ ಮತ್ತು ಈ ಅಲಕ್ಷ್ಮಿಗೆ ಒಂದು ಒಪ್ಪಂದ ಆಗಿರ್ತದೆ. ಇವರಿಬ್ಬರು ಯಾವಾಗಲೂ ತಿರುಗಾಡ್ತಾ ಇರ್ತಾರ, ಅವರು ಒಂದೇ ಕಡೆ ಇರುವುದಿಲ್ಲ. ಒಂದು ಮನೆಗೆ ಹೀಗೆ ಹೋಗ್ತಾರ, ಯಾವ ಮನೆ ಸ್ವಚ್ಛ ಇರ್ತದ, ಯಾವ ಮನೆ ಮುಂದೆ ನೀರು ಹೊಡೆದು ರಂಗವಲ್ಲಿ ಹಾಕಿ ಒಂದೆರಡು ಹೂಗಳನ್ನು ಇಟ್ಟಿರ್ತಾರ, ಹೊರಸಲಿಕ್ಕೆ ನೀರು ಹಾಕಿ ಸ್ವಲ್ಪ ಮುಂದ್ಗಡೆ ರಂಗವಲ್ಲಿ ಹಾಕಿ ಹೂ ಇಟ್ಟಿರ್ತಾರ, ಆ ಮನೆಯೊಳಗ ಲಕ್ಷ್ಮಿ ಬರ್ತಾಳ. ಒಪ್ಪಂದ ಏನಾಗೈತಿ ಅಂದ್ರೆ, ಯಾವ ಮನೆಯೊಳಗ ಲಕ್ಷ್ಮಿ ಇರ್ತಾಳ ಆ ಮನೆಯೊಳಗ ಆ ಅಲಕ್ಷ್ಮಿ ಬರುವುದಿಲ್ಲ, ಅಂದ್ರೆ ದಾರಿದ್ರ್ಯ ಬರುವುದಿಲ್ಲ, ಬಡತನ ಬರುವುದಿಲ್ಲ.
ಇನ್ನು ಯಾವ ಮನೆ ಮುಂದೆ ರಂಗವಲ್ಲಿ ಹಾಕಿರುವುದಿಲ್ಲ, ಸ್ವಚ್ಛತೆಯನ್ನು ಮಾಡಿರುವುದಿಲ್ಲ, ಆ ಮನೆಯೊಳಗೆ ಯಾರು ಪ್ರವೇಶಿಸ್ತಾರೋ ಅಂದ್ರೆ ಅಲಕ್ಷ್ಮಿ ಪ್ರವೇಶ ಮಾಡ್ತಾಳ. ಅಂದ್ರೆ ಬಡತನ ಪ್ರವೇಶ ಆಗ್ತದ, ದಾರಿದ್ರ್ಯತಾ ಪ್ರವೇಶ ಆಗ್ತದ. ಆ ಮನೆಯೊಳಗ ಲಕ್ಷ್ಮಿ ಎಂದು ಬರುವುದಿಲ್ಲ. ಅವರಿಬ್ಬರು ಮಾತನಾಡ್ಕೊಂಡಾರ, ನೀ ಯಾವ ಮನೆ ಒಳಗಿರ್ತಿ ಆ ಮನೆ ಒಳಗೆ ನಾ ಬರುವುದಿಲ್ಲ, ನಾ ಯಾವ ಮನೆ ಒಳಗಿರ್ತೀನಿ ಆ ಮನೆ ಒಳಗೆ ನೀ ಬರಬಾರದು ಅಂತ ಮಾತನಾಡ್ಕೊಂಡಾರ. ಅವ್ರಿಗಿಬ್ಬರಿಗೆ ಏನು ಹಿಡಿಸ್ತದಂದ್ರೆ ಲಕ್ಷ್ಮಿಗೆ ಸ್ವಚ್ಛತಾ ಹಿಡಿಸ್ತದ. ಅದಕ್ಕೆ ಆಕೆ ಯಾವಾಗಲೂ ವಿಷ್ಣುವಿನ ಸಮೀಪ ಇರ್ತಿದ್ದಳು. ಅಲಕ್ಷ್ಮಿಗೆ ಹೊಲಸು ಹಿಡಿಸ್ತದ ಮತ್ತು ಆಕೆಗೆ ಕೆಟ್ಟ ಪದಾರ್ಥಗಳು ಹಿಡಿಸ್ತಾವ. ಅಂಥವ್ರ ಮನೆಗೆ ಆಕೆ ಪ್ರವೇಶ ಮಾಡ್ತಾಳ. ಅದಕ್ಕೆ ಮನೆ ಬಾಗಿಲಿಗೆ ಏನು ಕಟ್ಟಿರ್ತಾರೋ ಅಂತಂದ್ರೆ ಲಿಂಬೆ ಹಣ್ಣ, ಮೆಣಸಿನಕಾಯಿ ಕಟ್ಟಿರ್ತಾರ. ಬಾಗಿಲಿಗೆ ಕಟ್ಟಿರ್ತಾರ ಲಿಂಬೆ ಹಣ್ಣ ಮತ್ತು ಮೆಣಸಿನಕಾಯಿ. ಇವು ಯಾರಿಗೆ ಹಿಡಿಸ್ತಾವ ಅಂದ್ರೆ ಆ ಅಲಕ್ಷ್ಮಿಗೆ ಹಿಡಿಸ್ತಾವ, ದರಿದ್ರತಾಗ ಹಿಡಿಸ್ತಾವ. ಆಕೆ ನಮ್ಮ ಮನೆಗೆ ಬಂದಳು ಅಂದ್ರೆ ಮನೆ ಒಳಗಡೆ ಬರುವುದು ಬೇಡ, ಅಲ್ಲೇ ಆಕೆಗೆ ಆಹಾರ ತೆಗೆದುಕೊಂಡು ಹಾಗೆ ಹೊರಗಿಂದ ಹೊರಗೆ ಹೋಗ್ಲಿ ಅಂತ ಅಲ್ಲಿ ಹೊರಗೆ ಕಟ್ಟಿರ್ತಾರೆ. ಪುರಾಣದಲ್ಲಿ ಅದೊಂದು ಪ್ರಸಂಗ. ಆದ್ದರಿಂದ ಯಾವ ಮನೆ ನಾವು ಬಡತನದಿಂದ ಮುಕ್ತರಾಗಬೇಕು ಅಂತ ಬಯಸ್ತೀವಲ್ಲ, ಮೊದಲು ಅವರು ಮಾಡಬೇಕಾಗಿರುವ ಕೆಲಸ ಏನು ಅಂದ್ರೆ ಸ್ವಚ್ಛತೆಯನ್ನು ಮಾಡೋದು. ವಸ್ತುಗಳು ಎಷ್ಟದಾವು ಮುಖ್ಯ ಅಲ್ಲ, ನಾವು ಎಷ್ಟು ಮನೆಯನ್ನು ಸ್ವಚ್ಛ ಇಟ್ಟಿರ್ತೀವಿ ಮುಖ್ಯ. ಲಕ್ಷ್ಮಿ ಆಕೆ ಒಬ್ಬ ಹೆಣ್ಣು ಮಗಳು ಅಂತ ನಾವು ಭಾವಿಸಿದೀವಿ ಅಂದ್ರೆ ಹೆಣ್ಣು ಮಗಳಿಗೆ ಸ್ವಚ್ಛತೆ ಬಹಳ ಹಿಡಿಸ್ತದ. ಆಕೆ ಹೊಲಸನ್ನು ಮೆಚ್ಕೊಳ್ಳೋದಿಲ್ಲ. ಆದ್ದರಿಂದ ಸ್ವಚ್ಛ ಇಟ್ಟಬೇಕು. ನಾವು ತೊಟ್ಕೊಳ್ಳುವಂಥ ಬಟ್ಟೆ ಸ್ವಚ್ಛ ಇರಬೇಕು, ನಾವು ವಾಸಿಸುವಂಥ ಮನೆ ಸ್ವಚ್ಛ ಇರಬೇಕು, ನಾವು ಇರುವಂಥ ಪರಿಸರ ಸ್ವಚ್ಛ ಇರಬೇಕು, ನಾವು ಬಳಸುವಂಥ ಎಲ್ಲ ವಸ್ತುಗಳು ಸ್ವಚ್ಛ ಇರಬೇಕು. ಅವಾಗ ನಾವು ಅದೇವಿ ಅಂತ ಅದರ ಅರ್ಥ. ಮನೆ ಮುಂದೆ ಹುಲ್ಲು ಬೆಳೆದದ, ಎಲ್ಲ ಕಸ ಅಲ್ಲೇ ಬಿದ್ದದ, ಮನೆ ಬಾಗಿಲು ತುಂಬ ಎಲ್ಲ ಕಸನೇ ಕಸ ಅದ, ಮತ್ತು ಮನೆಯೊಳಗೆ ಅದಾರಂತ ಏನದರ ಅರ್ಥ? ಆ ಮನೆಯೊಳಗೆ ಯಾರೂ ಇಲ್ಲ ಅಂತ ತಿಳ್ಕೊಳ್ಬೇಕು. ಹಾಗ ನಮ್ಮದೊಂದಿದೇನು ಮನಿ ಅದಲ್ಲ, ಈ ಮನಿ ಒಳಗೂ ಶಾಂತಿ ಅನ್ನುವಂಥದ್ದು, ಹೊರಗಡೆ ಇರುವಂಥ ನಮ್ಮ ಮನೆಗೆ ಲಕ್ಷ್ಮಿ ಬರಬೇಕು, ಈ ನಮ್ಮ ಮನೆಗೆ ಶಾಂತಿ ಬರಬೇಕಲ್ಲ. ಆ ಶಾಂತಿ ಬರಬೇಕಾಗಿತ್ತಂದ್ರೆ ನಮ್ಮಲ್ಲಿ ಸದ್ಗುಣಗಳಿರ್ಬೇಕಾಗ್ತದೆ.
ದುರ್ಗುಣ ಅನ್ನುವಂಥ ಹೊಲಸು ಈ ಮನೆ ಒಳಗೆ ತುಂಬಿತ್ತು ಅಂದ್ರೆ ಈ ಮನೆಯಲ್ಲಿ ಶಾಂತಿ ನೆಲೆಸುವುದಿಲ್ಲ. ಈ ಮನೆ ಒಳಗೆ ಯಾವಾಗಲೂ ಅಶಾಂತಿನೇ ಇರ್ತದೆ. ಅದಕ್ಕಾಗಿ ಈ ಮನೆಯನ್ನು ಸ್ವಚ್ಛ ಇಟ್ಕೊಳ್ಬೇಕು, ದುರ್ಗುಣಗಳನ್ನು ನಾಶ ಮಾಡಿ ಸದ್ಗುಣಗಳನ್ನು ತುಂಬಬೇಕು ಅಂತನ್ನೋದನ್ನು ನಾವು ನೋಡ್ತಾ ಇದ್ದೀವಲ್ಲ. ಅಂಥ ಸದ್ಗುಣಗಳು ಯಾವುವು ಅಂದರೆ ಅಹಿಂಸಾ, ಸತ್ಯ, ತ್ಯಾಗ, ಶಾಂತಿ, ಅಕ್ರೋಧ, ಅಪೈಶುನ, ದಯಾ, ಮಾರ್ಧವ, ಇವೆಲ್ಲ ಅದಾವಲ್ಲ, ಇವೆಲ್ಲ ಸದ್ಗುಣಗಳು. ಹಿಂಸೆ ಇತ್ತಂದ್ರೆ ಅದೇ ನಮ್ಮ ಮನಸ್ಸಿನ ಹೊಲಸ, ಅಸತ್ಯ ಇತ್ತಂದ್ರೆ ಅದೇ ನಮ್ಮ ಮನಸ್ಸಿನ ಹೊಲಸ, ಸಿಟ್ಟು ಅದು ನಮ್ಮ ಮನಸ್ಸಿನ ಹೊಲಸ. ಇವುಗಳನ್ನೆಲ್ಲ ತೆಗಿಬೇಕು ಮನುಷ್ಯ, ಒಳ್ಳೆಯದನ್ನು ತುಂಬಬೇಕು ಅಂತ. ಇವುಗಳಲ್ಲಿ ನಾವು ಈಗಾಗಲೇ ಸತ್ಯ, ಅಹಿಂಸಾ, ಅಕ್ರೋಧ, ತ್ಯಾಗ ಇವುಗಳನ್ನು ನೋಡ್ತಾ ಇದ್ದೀವಿ. ನಿನ್ನೆ ಶಾಂತಿಯನ್ನು ನೋಡ್ತಾ ಇದ್ದೀವಿ. ಶಾಂತವಾಗಿ ಇರಬೇಕು, ಅದೇ ಒಂದು ಗುಣ. ಸಮಾಧಾನದಿಂದ ಇರಬೇಕು, ಅದೇ ಒಂದು ಗುಣ, ಅದು ಸದ್ಗುಣ. ಅದು ಚಿಂತೆ ಮಾಡುವುದು, ದುಃಖ ಪಡುವುದು, ತ್ರಾಸ ಪಟ್ಟುಕೊಳ್ಳೋದು ಇದು ಮಾಡಬಾರ್ದು. ನಿಶ್ಚಿಂತವಾಗಿ ಇರಬೇಕು. ಅವರು ಹೇಳಿದರು, ಈ ಚಿಂತೆಗೆ ಮತ್ತು ಚಿತೆಗೆ ಏನು ವ್ಯತ್ಯಾಸ? ಚಿತೆ ಅಂತ ಬರಿತೀವಲ್ಲ, ಚಿತೆ, ಚಿತೆ ಅಂತಂದ್ರೆ ಈ ದೇಹವನ್ನು ಸುಡ್ತಾರಲ್ಲ, ದೇಹವನ್ನು ತೆಗೆದುಕೊಂಡು ಹೋಗುತ್ತಾರಲ್ಲ, ಅದಕ್ಕೆ ಚಿತ ಅಂತ ಕರೀತಾರೆ. ಚಿತೆ ಕನ್ನಡದಲ್ಲಿ ಚಿತೆ, ಸಂಸ್ಕೃತದಲ್ಲಿ ಚಿತ, ಅದಕ್ಕೆ ಚಿತ ಅಂತಂತಾರ. ಇನ್ನೊಂದು ಚಿಂತೆ, ಸಂಸ್ಕೃತದಲ್ಲಿ ಚಿಂತ. ನಾವು ಚಿಂತೆಯನ್ನು ಮಾಡ್ತೀವಲ್ಲ, ಈ ಚಿಂತೆಗೆ ಮತ್ತು ಆ ಚಿತೆಗೆ ಏನು ವ್ಯತ್ಯಾಸ? ಏನು ವ್ಯತ್ಯಾಸ? ಏನೂ ಬಹಳ ದೊಡ್ಡ ವ್ಯತ್ಯಾಸ ಇಲ್ಲಂತ. ಮಧ್ಯದಲ್ಲಿ ಒಂದು ಬಿಂದು ಅಷ್ಟೇ ವ್ಯತ್ಯಾಸ ಅದ. ಚಿತೆಯನ್ನು ಬರಿತೀವಿ, ಅದರ ಮಧ್ಯದಲ್ಲಿ ಒಂದು ಬಿಂದು ಕೊಟ್ಟು ಅಂದ್ರೆ ಚಿಂತೆ ಆಗ್ತದೆ. ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರೇನ ವಿಶೇಷತಃ. ಚಿತಾ ದಹತಿ ನಿರ್ಜೀವಂ, ಚಿಂತಾ ದಹತಿ ಸಜೀವಂ. ಪದಗಳಲ್ಲಿ ಏನು ಬಹಳ ವ್ಯತ್ಯಾಸ ಇಲ್ಲ, ಬರೇ ಮಧ್ಯದಾಗ ಕೊಡುವಂಥ ಒಂದು ಅನುಸ್ವರ ಅಷ್ಟೇ ವ್ಯತ್ಯಾಸ ಐತಿ. ಆದ್ರೆ ಅದು ಮಾಡ್ತದೆ ಏನು ಅಂದ್ರೆ, ಈ ಚಿತೆ ಮೃತ ಶರೀರವನ್ನು ಸುಡ್ತದ. ಯಾವ ಶರೀರದಲ್ಲಿ ಜೀವಿಲ್ಲ ಆ ಶರೀರವನ್ನು ಇದು ಸುಡ್ತದ. ಆದ್ರೆ ಚಿಂತೆ ಅದಲ್ಲ, ಆ ಚಿಂತೆ ಜೀವಂತ ಶರೀರವನ್ನು ಸುಡ್ತೈತಿ ಅಂತ.
ಆ ಚಿಂತೆ ನಮ್ಮನ್ನ ಪ್ರತಿ ದಿವಸ ಸುಡ್ತಾದ. ನಾವು ಜೀವಂತವಾಗಿ ಅದೇವಿ, ಸುಡ್ತಾದ ಚಿಂತೆ. ಜೀವಂತಿರುವವರನ್ನೇ ಸುಡುವುದದು ಚಿಂತೆ. ಚಿತೆ ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರೇನ ವಿಶೇಷತಃ. ಚಿಂತಾ ದಹತಿ ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಸಜೀವಂ. ಜೀವಂತಿರುವವ್ರನ್ನೇ ಇದು ಸುಡ್ತೈತಿ ಅಂತ ಚಿಂತೆ. ಆದ್ದರಿಂದ ಯಾವ ಮನುಷ್ಯ ಚಿಂತೆ ಮಾಡ್ತಾನ ಆತ ಒಳಗಿಂದ ಒಳಗೆ ಸುಟ್ಟುಕೊಳ್ತಾ ಇರ್ತಾನೆ. ನಮ್ಮನ್ನ ನಾವೇ ಸುಟ್ಟುಕೊಳ್ಳೋದು. ಯಾಕೆ ಸುಟ್ಕೊಳ್ಳೋದು? ಮತ್ತು ಈ ಜಗತ್ತಿನಲ್ಲಿ ನಾವೇನು ಇರ್ತೀವಲ್ಲ, ಎಲ್ಲ ಇರುವುದೇ ಈ ಜಗತ್ತಿನಾಗ. ನಮಗೆ ಬೇಕಾದಂಥದ್ದನ್ನೇ ಇರ್ತದಂತೆ ಹೀಗೇನಿಲ್ಲ. ನಾವು ಹೀಗೆ ಬೇಕು ಅಂತ ಬಯಸ್ತೀವಿ, ಹಾಗ ಆಗ್ತದಂತ ಏನಿಲ್ಲ. ನಾವು ಮಾಲಕರಲ್ಲ ಈ ಜಗತ್ತಿಂದು. ನಾವಿಲ್ಲಿ ಬಂದೀವಿ, ನಾವು ಏನು ಮಾಡಬೇಕು ಅಂದರೆ ಏನು ಬರ್ತದ ಅದನ್ನು ಸ್ವೀಕರಿಸಿ ನಿಶ್ಚಿಂತವಾಗಿ ಶಾಂತವಾಗಿ ಇರಬೇಕು. ಅದೇ ಒಂದು ದೊಡ್ಡ ಗುಣ. ಬರೀ ನಾವು ತಕರಾರು ಮಾಡ್ಕೊಂತ ಹೊರಟಿವಿ ಅಂದರೆ ನಮಗಿದು ಒಪ್ಪುವುದಿಲ್ಲ, ಅದು ಹಿಡಿಸುವುದಿಲ್ಲ ಅಂತ ಹೀಗೆ ಹೊರಟಿವಿ ಅಂದ್ರೆ ಜೀವನದ ತುಂಬ ನಮಗೆ ಹಿಡಿಸುವುದನ್ನೇ ಇಲ್ಲ. ಜೀವನದ ತುಂಬ ನಮಗೆ ಹೊಂದಾಣಿಕೆನೇ ಆಗೋದಿಲ್ಲ. ಎಷ್ಟಂತ ನಾವು ಹೊಂದಾಣಿಕೆ ಮಾಡ್ಕೊಳ್ಳೋದು, ಎಷ್ಟಂತ ಬರೀ ನೋಡ್ಕೊಂತ ಹೋಗೋದು. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭವು ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಇದೊಂದು ಬಹಳ ದೊಡ್ಡ ಮಾತನ್ನ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ. ಅರ್ಜುನ ಕೃಷ್ಣನಿಗೆ ಕೇಳ್ತಿದ್ದ, ಏನು ಅಂದ್ರೆ, ನಾನು ಈಗ ಯುದ್ಧ ಮಾಡ್ತಾ ಅದನ್ನೆಲ್ಲ, ಈ ಯುದ್ಧ ಅಂದ್ರೆ ಪಾಪ, ಇದು ಯುದ್ಧ ಅಂದ್ರೆ ಹತ್ಯೆ ಮಾಡ್ಬೇಕಾಗ್ತದ, ಮತ್ತು ಈ ಯುದ್ಧ ಮಾಡಿದ್ರೆ ಪಾಪ ಬರುವುದಿಲ್ಲ ಏನು ಅಂತ ಕೇಳಿದ. ಅವಾಗ ಕೃಷ್ಣ ಹೇಳಿದ, ನೀನು ಯುದ್ಧ ನಾ ಹೇಳ್ದಂಗೆ ಮಾಡಿದೆ ಅಂದ್ರೆ ಪಾಪ ಬರುವುದಿಲ್ಲ ನಿನಗ ಅಂತ. ಹೇಗೆ ಮಾಡುವುದು ಅಂತ ಕೇಳಿದ ಆತ. ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಂ ಅವಾಪ್ಸಸಿ. ನೈವ ಪಾಪಂ ಅವಾಪ್ಸ್ಯಸಿ. ಸುಖ ದುಃಖ, ಲಾಭ ಹಾನಿ, ಜಯ ಅಪಜಯ ಇವುಗಳನ್ನು ನೀನು ಒಂದು ಮಾಡಿ ಸಮೇ ಕೃತ್ವ ಒಂದಂತ ತಿಳ್ಕೊಂಡು ಯುದ್ಧ ಮಾಡಿದಿ ಅಂದ್ರೆ ನಿನಗೆ ಪಾಪ ಬರುವುದಿಲ್ಲ ಅಂತ ಹೇಳ್ಯಾರ. ಅಂದ್ರೆ ಏನಿದ್ರ ಅರ್ಥ?
ಹೊಡೆಯುವುದರಿಂದ ನಾವು ಪಾಪ ಬರ್ತೈತಿ ಅಂತ ಯುದ್ಧ ಮಾಡಿದ್ರೆ ಯುದ್ಧಸ್ವ ಯುದ್ಧ ಮಾಡಿದ್ರೆ ಪಾಪ ಬರ್ತದ. ಆದ್ರೆ ನೀನು ಗೆಲುವು ಸೋಲು ಎರಡೂ ಒಂದಂತ ತಿಳ್ಕೊಂಡು ಯುದ್ಧ ಮಾಡಿದಿ ಅಂದ್ರೆ ನಿನಗೆ ಪಾಪ ಬರಂಗಿಲ್ಲ. ಸುಖ ದುಃಖ ಎರಡೂ ಒಂದಂತ ತಿಳಿದುಕೊಂಡು ನೀನು ಯುದ್ಧ ಮಾಡಿದಿ ಅಂದ್ರೆ ನಿನಗ ಪಾಪ ಬರುವುದಿಲ್ಲ. ಮತ್ತು ಲಾಭ ಹಾನಿ ಇದು ನೋಡ್ರಿ ಹೇಗದ, ಎರಡೂ ಒಂದು ತಿಳ್ಕೊಂಡು ಯುದ್ಧ ಮಾಡಿದ್ರೆ ಪಾಪ ಬರುದಿಲ್ಲ ಅಂತ. ಇದು ಹೆಂಗ ಬರ್ಲಿಕ್ಕಿಲ್ಲ? ಇದು ಯುದ್ಧ ಅಂದ್ರನೇ ಪಾಪ ಅದ, ಆದ್ರೆ ಎರಡೂ ಒಂದು ಅಂತ ತಿಳ್ಕೊಂಡು ಪಾಪ ಬರುದಿಲ್ಲ ಅಂದ್ರೆ ಏನದರ ಅರ್ಥ? ಪಾಪ ಅಂದ್ರೆ ಯಾವುದು ಮನುಷ್ಯನಿಗೆ? ನಾವೇನು ಮನಸ್ಸಿಗೆ ಹಚ್ಕೊಳ್ತೀವಲ್ಲ, ಚಿಂತೆ ಮಾಡ್ತೀವಲ್ಲ, ಚಿಂತಿನೇ ಪಾಪ. ಒಂದು ವೇಳೆ ಗೆದ್ರೂ ಅಷ್ಟೇ ಇರಬೇಕು, ಸೋತ್ರೂ ಅಷ್ಟೇ ಇರಬೇಕು, ಮನಸ್ಸು ಖಾಲಿ ಇರಬೇಕು, ಅವ ಗೆದ್ದ ಅಂತ ಅದರ ಅರ್ಥ. ಒಂದು ವೇಳೆ ನಾವು ಗೆದ್ದು ಮನಸ್ಸಿಗೆ ಹಚ್ಕೊಂಡಿವಿ ಅಥವಾ ಸೋತ್ರು ನಮ್ಮ ಮನಸ್ಸಿಗೆ ಹಚ್ಕೊಂಡಿವಿ ಅಂತಂದ್ರೆ ಪಾಪ ಅಂಟ್ಕೊಂಡಿತ್ತೆ ಅಂತ ಅದರ ಅರ್ಥ. ಅಂದ್ರೆ ಇದರ ಅರ್ಥ ನೀವು ಮನಸ್ಸಿಗೆ ಹಚ್ಕೊಳ್ಳಾರ್ದಂಗೆ ಇನ್ನೊಬ್ಬರನ್ನ ಹೊಡ್ರಿ ಅಂತಲ್ಲ, ಮನಸ್ಸಿಗೆ ಹಚ್ಕೊಳ್ಳಾರ್ದಂಗೆ ಇನ್ನೊಬ್ಬರ ಜೋಡಿ ಜಗಳ ಮಾಡ್ರಿ ಅಂತಲ್ಲ. ಯುದ್ಧಾಯ ಯುಜ್ಯಸ್ವ ಅಂದ್ರೆ ಇದು ನಮ್ಮ ಜೀವನನೇ ಒಂದು ಯುದ್ಧ ಇದ್ದಂಗೆ. ಇಲ್ಲಿ ನಾವು ಪ್ರತಿ ಕ್ಷಣ ಹೋರಾಟ ಮಾಡ್ತಾನೆ ಇರ್ತೀವಿ. ಈ ಜೀವನ ಅನ್ನುವಂಥ ಯುದ್ಧದಲ್ಲಿ ಲಾಭ ಹಾನಿ ಇದ್ದೇ ಇರ್ತದೆ, ಜಯ ಅಪಜಯ ಇದ್ದೇ ಇರ್ತದೆ, ಸುಖ ದುಃಖ ಇವು ಎರಡೂ ಇರುವೆ. ನಮಗೆ ಪ್ರತಿಯೊಬ್ಬರಿಗೂ ನಾವು ಹೀಗೆ ಯೋಚನೆ ಮಾಡಿದ್ವಿ, ನಮಗೆ ಬರೀ ಲಾಭ ಹಿಂಗೆ ಯಾರಿಗಾರೆ ಆಗೇತೇನು? ಬರೀ ಲಾಭ, ಹಾನಿನ ಇಲ್ಲ ಯಾರಿಗಾರೆ ಅದೇನು ಹಾಗ? ಲಾಭ ಒಂದು ಕಡೆ ಲಾಭ, ಇನ್ನೊಂದು ಕಡೆ ಹಾನಿ. ಒಂದು ಸಲ ಸುಖ, ಇನ್ನೊಂದು ಸಲ ದುಃಖ, ಒಂದು ಸಲ ಜಯ, ಇನ್ನೊಂದು ಸಲ ಅಪಜಯ. ನಮಗೆ ಯಾವಾಗಲೂ ಜಯ ಅಂತ ಹೀಗೇನ್ರ ಇರ್ತದೇನು? ನಾವು ಒಂದು ಕಡೆ ಗೆಲ್ಲಬೇಕಾದ್ರೆ ಇನ್ನೊಂದು ಕಡೆ ಸೋಲಬೇಕಾಗ್ತದೆ. ಒಂದು ಕಡೆ ಅವನು ಸೋತಿರ್ತಾನೆ, ಇನ್ನೊಂದು ಕಡೆ ಆತ ಗೆಲ್ತಾನೆ. ಸೋಲ್ಲಾರ್ದಂಥ ಮನುಷ್ಯನೇ ಇಲ್ಲ, ಎಲ್ಲರೂ ನಾವು ಸೋತವ್ರೇ, ಸೋಲ್ಲೇಬೇಕು. ಕೆಲವರು ಯುದ್ಧದಲ್ಲಿ ಗೆಲ್ತಾರ, ಮನೆಯೊಳಗೆ ಸೋತಿರ್ತಾರ, ಯಾವುದರ ವಿಷಯಗಳಿಗೆ ಸೋತಿರ್ತಾರ. ಇವು ಎಲ್ಲ ಅದಾವಲ್ಲ, ಇವುಗಳನ್ನು ನೀನು ಸಮ ಅಂತ ತಿಳ್ಕೊ. ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭೌ ಜಯಾ ಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ ಅಂತ. ಮಾನ ಅಪಮಾನ, ಲಾಭ ಹಾನಿ ಇವು ಯಾವ ಮನುಷ್ಯನನ್ನು ಬಿಟ್ಟಿಲ್ಲ, ಇವು ಬಂದೇ ಬರ್ತಾವ.
ನಾವು ದೇವರ ಆಗಿರೋಣ ಅಥವಾ ಮನುಷ್ಯರಾಗೇ ಇರೋಣ, ಬುದ್ಧಿವಂತರೇ ಇರಲಿ ಅಥವಾ ಮತ್ತಾರೇ ಇರಲಿ, ಈ ಜಗತ್ತಿನಲ್ಲಿ ಯಾರ್ಯಾರು ಬದುಕ್ತಾರ ಅವ್ರಿಗೆಲ್ಲರಿಗೂ ಇವು ಇರುವೆ. ನಮಗೆ ಅಪಮಾನ ಆಗಬಾರ್ದು ಅಂತಂದ್ರೆ ಸಾಧ್ಯ ಇಲ್ಲ, ಅಪಮಾನ ಮಾಡೋರು ಇರುವವರೇ. ಒಂದೊಂದು ಸಲ ಮಾನ ಸಿಗ್ತದೆ, ಇನ್ನೊಂದು ಸಲ ಅಪಮಾನ ಆಗ್ತದೆ. ಅದು ಅಪಮಾನ ಬಂದಾಗೂ ನಾವು ಸಮಾಧಾನದಿಂದನೇ ಇರಬೇಕು. 14ನೇ ಶತಮಾನದಲ್ಲಿ ಒಬ್ಬರು ಸಂತರಾಗಿ ಹೋದರು. ಬಹಳ ದೊಡ್ಡ ವಿದ್ವಾಂಸರಿದ್ದರು ಅವರು. ಅವ್ರ ಹೆಸರು ವೆಂಕಟನಾಥ ಅಂತ ಹೆಸರ. ರಾಮಾನುಜಾಚಾರ್ಯರ ಸಂಪ್ರದಾಯದಲ್ಲಿ ಬರುವಂಥ ಸಂತರವರು. ರಾಮಾನುಜಾಚಾರ್ಯರು ವಿಶಿಷ್ಟ ಅದ್ವೈತವನ್ನು ಕೊಟ್ಟರು. ಆ ವಿಶಿಷ್ಟ ಅದ್ವೈತವನ್ನು ಮತ್ತಷ್ಟು ಬೆಳೆಸಿದವರು ಇವರು ವೆಂಕಟನಾಥರು. ನೋಡ್ರಿ, ಅವರಿಗೆ ಒಂದು ಸಲ ಕೆಲವರು ಅಪಮಾನ ಮಾಡ್ಬೇಕಂತ ಮಾಡಿದರು. ಅವರು ಯಾರಿಗೂ ಏನೂ ಮಾಡ್ತಿರ್ಲಿಲ್ಲ, ಸಂತ ಜೀವನವನ್ನು ಸಾಗಿಸುವಂಥವ್ರು, ಹೃದಯದಲ್ಲಿ ಭಕ್ತಿಯನ್ನು ತುಂಬಿಕೊಂಡಿರುವಂಥವ್ರು. ಅವರು ಎಲ್ಲೆಲ್ಲಿ ಇರ್ತಿದ್ರು ಅಲ್ಲೆಲ್ಲ ಜನ ಸಂತೋಷದಿಂದನೇ ಇರ್ತಿದ್ರು. ಎಲ್ಲರೂ ಅವ್ರ ಹತ್ತಿರ ಬರುವವರು. ಊರಿನಾಗ ಕೆಲವರಿಗೆ ಇದನ್ನು ನೋಡಿ ಅವರಿಗೆ ಹಿಡಿಸಲಿಲ್ಲ. ಅವರು ಕೆಲವು ಜನ ಇದ್ದರು, ನಮ್ಮ ಹತ್ತಿರ ಯಾರೂ ಬರುವುದಿಲ್ಲ, ಅವ್ರ ಹತ್ತಿರನ ಬಹಳ ಹೋಗ್ತಾರ, ಅವನನ್ನ ನಮ್ಮ ಊರನ್ನ ಬಿಡಿಸ್ಬೇಕು ಅಂತ ಅವ್ರು ಯೋಚನೆ ಮಾಡಿದರು. ಇನ್ನು ನಮ್ಮ ಊರನ್ನು ಬಿಡಿಸೋದು ಹೆಂಗ? ಅವ್ರಿಗೆ ಹೋಗಂತ ಹೇಳೋದು ಬೇಡ, ಅವರು ಮಹಾತ್ಮರದಾರ, ಮಹಾತ್ಮರಿಗೆ ಅಪಮಾನ ಮಾಡಿ ಬಿಟ್ರೆ ಆಯಿತು, ಅವ್ರು ತಾನೇ ಊರು ಬಿಟ್ಟು ಹೋಗ್ತಾರ ಅಂತಿವರು ಒಂದು 4 ಜನ ಯೋಚನೆ ಮಾಡಿದರು. ಇನ್ನು ಅವರಿಗೆ ಅಪಮಾನ ಹೆಂಗೆ ಮಾಡೋದು? ಅವ್ರದ್ದೊಂದು ಸಣ್ಣದೊಂದು ಮನೆ, ಆ ಮನೆ ಒಳಗೆ ಇರುವವರು ಒಂದು ಸಲ ಇವರು 4 ಜನ ಏನು ಮಾಡಿದ್ರಂತ, ಒಂದು 7-8 ಚಪ್ಪಲುಗಳನ್ನು ತಂದು ಅವ್ರೇನು ಮನೆ ಬಾಗಿಲಿತ್ತು, ಮನೆ ಬಾಗಿಲಿಗೆ ಚಪ್ಪಲುಗಳನ್ನು ಜೋತ್ ಹಾಕಿದ್ರು. ಅವ್ರು ಬಾಗಿಲ ತೆಗೆದು ಹೊರಗೆ ಬರ್ತಾರ, ಅವ್ರಿಗೆ ಆ ಚಪ್ಪಲುಗಳು ಬಡಿತಾವ, ಅವ್ರಿಗೆ ಅಪಮಾನ ಆಗ್ತದ, ಅವ್ರು ಊರು ಬಿಡ್ತಾರ ಅಂತ ಇವ್ರು ತಿಳ್ಕೊಂಡಿದ್ರು. ಅವರು ಸಂತರವರು. ಅವರು ಪ್ರತಿ ದಿವಸ ಏಳು ಹಾಗೆ ನಸಿಕಿನಾಗ ಎದ್ದು ಬಾಗಿಲ ತೆಗೆದು ಹೊರಗೆ ಬರ್ತಾರ. ಹೊರಗಡೆ ಇರುವಂಥ ಚಪ್ಪಲುಗಳು ಅವ್ರ ತಲೆಗೆ ತಾಗ್ತಾವ. ಇವರು ಅಪಮಾನ ಮಾಡುವಂಥವ್ರು ದೂರದಿಂದ ಕುಳಿತು ನೋಡ್ಕೊಳ್ತಿದ್ರು ಇವರು. ಅವರಿಗೆ ಅಪಮಾನ ಆಗಬೇಕು, ಅವಾಗ ಅವರಿಗೆ ಸಮಾಧಾನ ಆಗುವುದು. ನೋಡ್ರಿ, ಅಂಥವ್ರು ಕೆಲವರು ಇದ್ದೇ ಇರ್ತಾರೆ. ಅವಾಗ ಇವರಿಗೆ ಚಪ್ಪಲ್ ತಾಗಿದ್ವಲ್ಲ ಈ ಸಂತರಿಗೆ, ಅವರು ಹೇಳ್ತಾರ ಒಂದು ಶ್ಲೋಕವನ್ನು. ಅವಾಗ ಹೇಳಿದ್ರ ಅವರು, ಕೇಚಿತ್ ಜ್ಞಾನಾವಲಂಬಿನಃ ಕೇಚಿತ್ ಕರ್ಮಾವಲಂಬಿನಃ ವಯಂ ತು ಹರಿದಾಸಾನಾಂ ಪಾದ ರಕ್ಷಾವಲಂಬಿನಃ. ಕೆಲವರು ಜ್ಞಾನ ಸಾಧನೆಯನ್ನು ಮಾಡ್ತಾರೆ, ಅವರು ಜ್ಞಾನಾವಲಂಬಿಗಳದಾರ, ಅವರಿಗೆ ಆ ಜ್ಞಾನ ಸಾಧನೆನೇ ಮುಖ್ಯ. ಇನ್ನು ಕೆಲವರಿಗೆ ಕರ್ಮ ಸಾಧನೆಯನ್ನು ಮಾಡ್ತಾರೆ, ಕರ್ಮಾವಲಂಬಿಗಳದಾರ ಅವರು, ಕರ್ಮ ಸಾಧನೆಯನ್ನು ಮಾಡ್ತಾರೆ. ನಾವು ಹೇಗದೇವಿ ಅಂದ್ರೆ ಹರಿದಾಸಾನಾಂ, ನಾವು ಹರಿದಾಸರು. ನಮಗೇನು ಅವಲಂಬನೆ ಅಂತಂದ್ರೆ ಹರಿದಾಸರ ಪಾದ ರಕ್ಷಾವಲಂಬನ. ಇವೇನು ನಮಗೆ ಪಾದರಕ್ಷೆ ಸಿಕ್ಕಾವ, ಇದ ನನ್ನ ಸಾಧನೆಗೆ ಮುಕ್ತಿಗೆ ಕಾರಣ ಆಗ್ತೈತಿ ಅಂತ ಅವ್ರು ಭಾವಿಸಿದ್ರು. ಕೆಲವರಿಗೆ ಜ್ಞಾನದಿಂದ ಮುಕ್ತಿ ಆಗ್ತದ, ಅವ್ರು ಸಂತೋಷ ಪಡ್ತಾರ. ಇನ್ನು ಕೆಲವರು ಕರ್ಮ ಮಾಡಿ ಅವರು ಯೋಗವನ್ನು ಪಡಿತಾರ. ನಾವಂತೂ ಹರಿದಾಸರು, ನಮಗೆ ಯೋಗ ಮಾಡ್ಲಿಕ್ಕಾಗಲಿಲ್ಲ, ಜ್ಞಾನ ಪಡೆದುಕೊಳ್ಳಿಕ್ಕಾಗಲಿಲ್ಲ, ಆದ್ರೆ ನಮಗ ಇಲ್ಲಿ ಪಾದರಕ್ಷೆ ಹಾಕ್ಯಾರ. ಅವು ಸಾಮಾನ್ಯ ಜನರ ಪಾದರಕ್ಷೆ ಅಲ್ಲ, ಹರಿದಾಸರ ಪಾದರಕ್ಷೆ ಅದಾವ. ಅವು ನಮ್ಮ ತಲೆಗೆ ತಾಗಿದ್ವು ಅಂದ್ರೆ ನಾವು ಮುಕ್ತರಾಗ್ಲಾರ್ದ ಇನ್ನೇನು ಮಾಡ್ತೀವಿ ಅಂತ ಆ ಮನುಷ್ಯ ಭಾವಿಸಿದ. ನೋಡ್ರಿ ಹೇಗಿರ್ಬೇಕು. ನಮಗೆ ಯಾರೇ ಅಪಮಾನ ಮಾಡಿದ್ರು ಅಂದ್ರೆ ನಾವು ಎಷ್ಟು ದುಃಖ ಪಡ್ತೀವಿ, ಅವತ್ತು ನಿದ್ದಿನ ಹತ್ತುವುದಿಲ್ಲ. ನಮಗೆ ಯಾಕೆ ಹಿಂಗಂದ್ರು, ಅವ್ರೇನು ನಮಗೆ ಮಾಡಿಲ್ಲ, ಬರೀ ಅಂದಿರ್ತಾರ ಅಷ್ಟೇ. ನಮಗೆ ಎಷ್ಟು ತ್ರಾಸ ಆಗ್ತದ. ಅವ್ರಿಗೆ ಚಪ್ಪಲ್ ಹಾಕಿದ್ರು ಸಹಿತ ಅವು ಹರಿದಾಸರ ಚಪ್ಪಲಗಳದಾವು ಅಂತಂದ್ರ ಅವ ನಮಗೆ ಸಾಧನ ಅದಾವ, ಮುಕ್ತಿಯ ಸಾಧನ ಅವು. ಹಾಗ ಮನುಷ್ಯ ಶಾಂತವಾಗಿರ್ಬೇಕಾಗಿತ್ತು ಅಂದ್ರೆ ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭೌ ಜಯಾ ಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ ಅಂತ. ಸುಖ ದುಃಖ, ಲಾಭ ಹಾನಿ, ಜಯ ಅಪಜಯ ಇವುಗಳನ್ನು ಒಂದು ಮಾಡಿ ಯುದ್ಧ ಮಾಡು, ನಿನಗೆ ಪಾಪ ಅಂಟುವುದಿಲ್ಲ ಅಂತ ಹೇಳಿದ. ಇವುಗಳನ್ನು ನಾವು ಒಂದು ಮಾಡಿ ಬದುಕು ಸಾಗಿಸುವುದು ನಮಗೆ ಪಾಪ ಅಂಟುವುದಿಲ್ಲ. ಆ ಮನುಷ್ಯ ಶಾಂತವಾಗಿ ಇರ್ತಾನ ಅಂತ. ಇದು ಒಂದು ಶಾಂತಿಯ ಗುಣ, ಶಾಂತವಾಗಿ ಇರಬೇಕು. ಹೇಗೆ ಮಕ್ಕಳು ಎಷ್ಟು ಪ್ರಸನ್ನರಾಗಿರ್ತಾರೆ, ಯಾವಾಗಲೂ ಎಷ್ಟು ಪ್ರಸನ್ನರಾಗಿರ್ತಾವಲ್ಲ ಸಣ್ಣ ಹುಡುಗರು, ಹಾಗೆ ನಾವು ಯಾವಾಗಲೂ ಸಂತೋಷದಿಂದ ಇರುವುದು ಸ್ವಲ್ಪ.
ಏನು ಬಹಳ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇದು ಒಂದು ಗುಣ, ಶಾಂತಿಯ ಗುಣ. ಇನ್ನಿದಾದ ನಂತರ ಒಂದು ಅಪೈಶುನಂ. ಪೈಶುನ ಅಂದ್ರೆ ನಿಂದೆ ಮಾಡುವುದು, ಅಪೈಶುನ ಅಂದ್ರೆ ನಿಂದೆ ಮಾಡದೇ ಇರುವುದು. ಪೈಶುನ ಅಂದ್ರೆ ಚಾಡಿ ಹೇಳೋದು, ಪೈಶುನ ಅಂದ್ರೆ ಚಾಡಿ ಹೇಳುವುದು, ನಿಂದೆ ಮಾಡುವುದು. ಅಪೈಶುನ ಅಂದ್ರೆ ಯಾರ ಕುರಿತೂ ಚಾಡಿ ಹೇಳಬಾರ್ದು, ಯಾರನ್ನೂ ನಿಂದೆ ಮಾಡಬಾರ್ದು. ಇದೇ ಒಂದು ದೊಡ್ಡ ಗುಣ. ಆದರೆ ನಮಗದು ಬಿಡುವುದಾಗುವುದಿಲ್ಲ. ಇದಕ್ಕೆ ಹಳ್ಳಿ ಒಳಗೆ ಏನಂತಾರು ಅಂತಂದ್ರೆ ಆಡಿಕೊಳ್ಳುವುದು ಅಂತಾರೆ. ಅವರು ಮಾಡಿದವರು ಆರಾಮಿರ್ತಾರ ಅವರು, ನಾವು ಅವ್ರದ್ದು ನೋಡಿ ಆಡ್ಕೊಳ್ಳೋದು. ಅವ್ರ ಮನ್ಯಾಗ ಏನೋ ಒಂದು ಸ್ವಲ್ಪ ಜಗಳ ಆಯ್ತು ಅಂದ್ರೆ ಅವ್ರು ಜಗಳ ಮಾಡಿ ಆರಾಮಿರ್ತಾರ ಅವ್ರು. ನಾವು ಕಟ್ಟಿ ಕೂತು ಅದನ್ನ ಆಡ್ಕೋಂತ ಕೂತು ಬಿಡೋದು. ಅವ್ರದ್ದು ಹಂಗಾಯ್ತು, ಇವ್ರದ್ದು ಹಿಂಗಾಯ್ತು. ಇದೇನು ನಿಂದ ಮಾಡೋದಲ್ಲ ಇದು. ಅವ್ರು ಕಬೀರ್ದಾಸರು ಹೇಳಿದ್ರು, ಅವರು ಒಂದ್ ವೇಳೆ ಹಿಂಗೆ ಯಾರು ನಿಂದ ಮಾಡೋರು ಇದ್ರಂದ್ರೆ ಅವ್ರಿಗೆ ನಿಮ್ಮ ಸಮೀಪ ಮನೆ ಮುಂದೆ ಎಲ್ರಿ ಜಾಗ ಇತ್ತಂದ್ರೆ ಅಲ್ಲಿ ಇಟ್ಕೊಡ್ರಿ ಅಂತ ಹೇಳಿದ್ರು. ಎದಕ್ಕ ಅಂತಂದ್ರೆ ಯಾರು ನಿಂದೆ ಮಾಡ್ತಾರಲ್ಲ ಅವ್ರು ನಮ್ಮ ಮನೆ ಸಮೀಪ ಇಟ್ಕೊಂಡಿವಿ ಅಂದ್ರೆ ಅವ್ರು ನೀರು ಸಾಬೂನ್ ಇಲ್ದನ ನಮ್ಮನ್ನು ಸ್ವಚ್ಛ ಮಾಡ್ತಾರೋ ಅಂತ. ನಾವು ಸ್ವಚ್ಛ ಆಗ್ಬೇಕಲ್ಲ, ಅಂಥವ್ರು ಯಾರು ನಿಂದೆ ಮಾಡೋರು ಇರ್ತಾರ ಅವ್ರನ್ನ ಸಮೀಪ ಇಟ್ಕೊಂಡು ಬಿಡೋದು. ನೀರು ಬಳಸಬೇಕಾಗಿಲ್ಲ, ಮಣ್ಣು ಬಳಸಬೇಕಾಗಿಲ್ಲ, ಸಾಬೂನು ಹಚ್ಕೊಳ್ಬೇಕಾಗಿಲ್ಲ, ತಾನೇ ಸ್ವಚ್ಛ ಮಾಡಿಬಿಡ್ತಾರೆ. ಅವ್ರು ಆಡ್ತಾ ಇರ್ತಾರ, ನಾವು ಸ್ವಚ್ಛ ಆಗ್ತೀವಿ. ಹೇಗೆ ಅವರು ನಿಂದೆ ಮಾಡುವವರು ಹೊಲಸರಾಗ್ತಾರ, ಹಂಗೆ ನಾವು ನಿಂದೆ ಮಾಡಿದ್ವಿ ಅಂದ್ರೆ ನಾವು ಇನ್ನೊಬ್ಬರನ್ನ ಸ್ವಚ್ಛ ಮಾಡ್ತೀವಿ. ಅದಕ್ಕೆ ನಾವು ಯಾರ್ದು ನಿಂದೆ ಮಾಡಬಾರ್ದು, ಯಾರ ಮಾತು ಆಡಬಾರ್ದು. ಒಳ್ಳೇದಿತ್ತಂದ್ರೆ ಆಡುವುದು, ಇಲ್ಲಾಂದ್ರೆ ಬಿಡುವುದು. ನಾವು ಅವ್ರದ್ದು ನಿಂದೆ ಮಾಡಿದ್ವಿ, ಅವರಲ್ಲಿ ಏನೇನು ದೋಷಗಳದಾವ ಅದನ್ನು ಹೇಳಿದೀವಿ ಅಂದ್ರೆ ನಮ್ಮ ತಲೆನೇ ಹೊಲಸಾಗ್ತದೆ. ಅದೊಂದು ಬಹಳ ದೊಡ್ಡ ದೋಷ ಮನುಷ್ಯನಲ್ಲಿರುವಂಥದ್ದು, ನಿಂದೆ ಮಾಡುವುದು.